ನಿಮಗೂ ಅಷ್ಟೇ, ಇಡೀ ಕರ್ನಾಟಕದ ಜನತೆಗೆ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು ಹಾಗೂ ನಿಮ್ಮ ವಾಹಿನಿಗೂ ಕೂಡ ಒಳ್ಳೆಯದಾಗಲಿ. ಇದು ಪ್ರತಿ ವರ್ಷ ನಲವತ್ತೈದನೇ ವರ್ಷ ಗಣೇಶೋತ್ಸವ ಮಾಡ್ತಾ ಇರೋದು. ಸೊ ನಲವತ್ತೈದನೇ ವರ್ಷದಿಂದನೂ ಇದೇ ರೀತಿ ಪ್ರಸಾದ ವಿನಿಯೋಗ, ಪೂಜೆ ಪುರಸ್ಕಾರಗಳು ಪ್ರತಿಯೊಂದು ನಡ್ಕೊಂಬರ್ತಾ ಇದೆ. ಸೊ ಮುಖ್ಯವಾಗಿ ಗೌರವಾಧ್ಯಕ್ಷರು ಇದನ್ನು ಅವತ್ತಿನಿಂದ ಇವತ್ತಿನ ತನಕ ನಡೆಸ್ಕೊಂಡು ಈಗ ನಮಗೆ ಪುಷ್ ಮಾಡಿದ್ದಾರೆ. ಸೊ ನಾವೀಗ ಮೇಂಟೈನ್ ಮಾಡ್ಕೊಂಡು ಅವ್ರ ಮಾರ್ಗದರ್ಶನ ಏನೈತೆ ಅದ್ರ ಪ್ರಕಾರ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅಂದರೆ ಒಂದು ವರ್ಷ ಗೌರಿ ಇದು ಗಣೇಶನ ಹಬ್ಬ, ಒಂದು ವರ್ಷ ಲಕ್ಷ್ಮೀ ಹಬ್ಬ, ಹಂಗಾಗಿ ಆಲ್ಟರ್ನೇಟ್ ಇಯರ್ಸಲ್ಲಿ ಒಂದು ಎಂಟು ಸಾ ಪ್ರತಿ ವರ್ಷ ಒಂದು ಎಂಟು ಸಾವಿರ ಜನಕ್ಕೆ ಊಟದ ವ್ಯವಸ್ಥೆ ಇಟ್ಕೊಂಡು ಎಲ್ಲ ವಿಜೃಂಭಣೆಯಿಂದ ಮಾಡುವಂಥ ಪದ್ಧತಿನ ಮಾಡ್ಕೊಂಬಂದು ಪ್ರತಿ ವರ್ಷಕ್ಕೂ ಜನಗಳು ಜಾಸ್ತಿ ಆಗ್ತಾ ಇದ್ದಾರೆ ಹೊರತು ಕಡಿಮೆ ಅಂತೂ ಇಲ್ಲ.
ಭಾಳ ಅದ್ದೂರಿಯಾಗಿ ನಡೀತದೆ.
ಏಕೆಂದರೆ ವಿನಾಯಕನ ಆಶೀರ್ವಾದ ವಿನಾಯಕ ನಗರಕ್ಕೆ ತುಂಬ ಅದ್ಭುತವಾಗಿದೆ.
ಚೆನ್ನಾಗಿದೆ.
ನೆಕ್ಸ್ಟ್ ವರ್ಷಕ್ಕೆ ಮಾಮೂಲಿ ಪ್ರತಿ ಎಂಟು ವರ್ ಎಂಟು ಸಾವಿರ ಜನಕ್ಕೆ ಯಾವ ರೀತಿ ಮಾಡಬೇಕೋ ಆ ಥರ ಅನ್ನದಾಸೋಹ ನಡೆಯುತ್ತೆ.
ಊಟ ಊಟ ಊಟ
ಅದೇನಿಲ್ಲ, ಒಂದು ಹದಿನೈದು ದಿವಸದಲ್ಲೆಲ್ಲ ಪ್ರೋಗ್ರಾಮು ಆಲ್ಟರ್ನೇಟ್ ಆಗುತ್ತೆ. ಈ ಸರಿ ಲಕ್ಷ್ಮೀ ಪೂಜೆ ಮಾಡಿದ್ವಲ್ಲ, ವರಮಹಾಲಕ್ಷ್ಮಿ ವ್ರತ, ಸೊ ಹಂಗಾಗಿ ಈಗ ನೆಕ್ಸ್ಟು ಗಣಪತಿ ಹಬ್ಬ ಮಾಡ್ತೀವಿ. ಈ ವರ್ಷ ಅದು ಗ್ಯಾಪು ಗಣಪತಿ ಹಬ್ಬ ಆ ರೀತಿ.
ಆಮೇಲೆ
ಈಗ ಮುಖ್ಯವಾಗಿ ಗುಂಡೂರಾಯರು ಮುಖ್ಯಮಂತ್ರಿ ಆಗಿದ್ದಾಗ ಇದನ್ನು ಪಡುವಾರಹಳ್ಳಿ ಅನ್ನೋದನ್ನು ವಿನಾಯಕ್ ನಗರ ಅಂತ ನೇಮ್ ಚೇಂಜ್ ಮಾಡಿ ಇವತ್ತಿಗೂ ವಿನಾಯಕ್ ನಗರ ಅವರು ಇಪ್ಪತ್ತೈದು ವರ್ಷ ಆಯಿತು ಅವ್ರು ಬಂದಿಲ್ಲಿ ನೇಮಿಂಗ್ ಚೇಂಜ್ ಮಾಡಿ. ಸೊ ತುಂಬ ಅದ್ಧೂರಿಯಾಗಿ ಎಲ್ಲ ಪ ಕಾರ್ಯಕ್ರಮಗಳನ್ನು ಅಚ್ಚುಕಟ್ಟಾಗಿ ಯಾವುದು ತೊಂದರೆಗಳಿಲ್ದಂತೆ ನಡ್ಕೊಂಬರ. ಫೈನಲ್ಲಾಗಿ ಹೇಳೋದಂದರೆ ಈಗ ಊರಿನಲ್ಲಿ ಶಾಂತಿ ಬೇಕು, ನೆಮ್ಮದಿ ಬೇಕು, ಎಲ್ರಿಗೂ ವಿನಾಯಕನ ಆಶೀರ್ವಾದ ಇರಲಿ ಅಂತ ಹೇಳ್ಬಿಟ್ಟು.
ಅದೆಲ್ಲ ಇದೆ,
ಇಲ್ಲ ಇಲ್ಲ ನಮ್ಮೂರಿನಲ್ಲಿ ಈ ವಿನಾಯಕನ ವಿಚಾರದಲ್ಲಿ ಇದುವರೆಗಾಯಿತು ನಲವತ್ತೈದು ವರ್ಷದಿಂದ ಯಾವತ್ತೂ ಯಾವುದೋ ಒಂದು ಸಣ್ಣ ತೊಂದರೆಗಳು ಇಲ್ದಂತೆ ನಡ್ಕೊಂಬಂದಿದೆ.
ಆ ಥರ ನಡೆದಿಲ್ಲ. ನಾನು ಪ್ರೊಫೆಸರ್ ಎಂ ರಾಮಚಂದ್ರ ಅಂತ ಮಹಾರಾಜಾಸ್ ಕಾಲೇಜಲ್ಲಿ ಪ್ರೊಫೆಸರ್ ಆಗಿದ್ದೆ. ಇಲ್ಲಿಗೆ ಗೌರವ ಅಧ್ಯಕ್ಷರು. ಮೊದಲಿನೂ ನಾವು ಇವ್ರ ಇವ್ರ ಅಣ್ಣಾರುವೆ ನಾವೇ ಇದಕ್ಕೆ ಅಂಕಿತ ಹಾಕ್ತವ್ರು ಫಸ್ಟು. ಎಲ್ಲ ನಮ್ಮ ಸ್ನೇಹಿತರುಗಳು ಸುಮಾರು ಜನ ಸೇರ್ಕೊಂಡು. ಇವಾಗ ಅವ್ರ ತ ಪಾಪ ಇಲ್ಲ, ವಿಧಿವಶರಾಗಿದ್ದಾರೆ ಅವರು. ಪಾಪ ಭಾಳ ಕಷ್ಟಪಟ್ಟರು ಅವರೂ. ಇವತ್ತು ಈ ಊರಿಗೆ ನಾವು ಏನು ನೇಮ್ ಚೇಂಜ್ ಮಾಡಿಸ್ತೋ ವಿನಾಯಕ್ ನಗರ ಅಂತ, ಆವತ್ತಿಂದ ಈ ಊರು ಭಾಳ ಡೆವಲಪ್ ಆಗೋಯ್ತು. ಆವತ್ತು ಬರೀ ಹಂಚಿನ ಮನೆ ನೋಡ್ತಾಯಿದ್ರಿ, ಇವತ್ತು ನೀವು ಹಂಚಿನ ಮನೆ ಶಾಸ್ತ್ರಕ್ಕೆ ನೋಡ್ಬೋದು ಹೊರತು ಎಲ್ಲ ಒಂದು ಮೂರು ಮೂರು ಅಂತಸ್ತು ನಾಲ್ಕು ಅಂತಸ್ತು ಮಾಡಿ ಮನೆಗಳನ್ನು ನೋಡ್ಬೋದು. ಜನಗಳಲ್ಲೂ ಭಾಳ ಬದಲಾವಣೆಗಳಾಗಿದೆ, ವಿಶ್ವಾಸ ಬಂದಿದೆ. ಆಮೇಲೆ ಊರು ಅಂತ ಕಡ್ದಾಡಬೇಕು ಗುದ್ದಾಡಬೇಕು ಅಂತಾರಲ್ಲ, ಆ ಭಾವನೆ ಉಂಟಾಗೋದಿಲ್ಲಿ. ಚೆನ್ನಾಗಿದೆ ಎಲ್ಲ. ಸ್ವ ನೋಡಿ ಇಲ್ಲೇ ನೋಡ್ತಾ ಇದ್ದೀರಲ್ಲ ಜನ, ಅದೇ ಚೆನ್ನಾಗಿ. ಅದನ್ನೇ ನಾವು ಕಾರ್ಯಕ್ರಮ ಏನು ಮಾಡೋಕ್ಕಿಲ್ಲ, ಹಿಂಗೆ ಪೂಜೆ ಪುನಸ್ಕಾರಗಳು, ಹಿಂಗೆ ಪ್ರಸಾದಗಳು ವಿನಿಯೋಗ ಮಾಡಿಸ್ತೀವಿ. ಮೂರು ವರ್ಷಕ್ಕೊಂದ್ಸಾರಿ ಊಟ ಹಾಕ್ಸ್ತೀವಿ. ಅವ್ರು ನಾವು ನಮ್ಮ ಎದುರೇ ನಮ್ಮ ಇನ್ನು ಪಕ್ಕನೇ ನಿಲ್ಸ್ಕೊಂಡು, ಇಲ್ಲಿ ನೋಡಿ ಪಕ್ಕದಲ್ಲಿ ನಿಲ್ಸ್ಕೊಂಡು ಎಲ್ಲನೂ ಮಾಡ್ಕೊಡ್ತೀವಿ. ಇಲ್ಲೆಲ್ಲ ಇದ್ದಾರಲ್ಲ ಫ್ರೆಂಡ್ಗಳು ಆಗಿದ್ದಾರೆ ಹಾಲೆ, ಅವ್ರಿಲ್ದೇ ನಾವು ಏನು ಮಾಡೋಕ್ಕಾಗ್ತಿರ್ಲಿಲ್ಲ.